ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ತಿರುಪತಿಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ಇಡೀ ದೇಶಾದ್ಯಂತ ಸಂಚಲನವನ್ನೇ ಮೂಡಿಸ್ತಾ ಇದೆ. ಯಾಕೆ ಇಡೀ ದೇಶಾದ್ಯಂತ ಸಂಚಲನ ಅಂದ್ರೆ, ತಿರುಪತಿ ದೇವಾಲಯಕ್ಕೆ ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರ ಭಕ್ತರಿರೋದಲ್ಲ, ಇಡೀ ದೇಶಾದ್ಯಂತ, ನಮ್ಮ ದೇಶ ಅಲ್ಲದೆ ಹೊರದೇಶದಲ್ಲೂ ಕೂಡ ಸಾಕಷ್ಟು ಭಕ್ತರನ್ನ ಹೊಂದಿರುವಂತ ದೇವಸ್ಥಾನ, ಅತಿ ಹೆಚ್ಚು ಭಕ್ತರನ್ನ ಹೊಂದಿರುವಂತ ದೇವಾಲಯ ಅದು, ಅತಿ ಹೆಚ್ಚು ಆದಾಯ ಸಂಗ್ರಹವಾಗುವಂತ ದೇವಸ್ಥಾನ ಇದು. ಹಾಗೆ ಅಲ್ಲಿ ಬೇರೆ ಬೇರೆ ನಂಬಿಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಲ್ಲಿಯ ನಂಬಿಕೆ ಹೇಗಿದೆ, ಜೊತೆಗೆ ಆ ದೇವಸ್ಥಾನದ ಜೊತೆಗೆ ಜನರಿಗಿರುವಂಥ ಭಾವನಾತ್ಮಕ ನಂಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ ಇದು. ಹಾಗೆ ತಿರುಪತಿ ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ಅಲ್ಲಿ ಕೊಡುವಂಥ ಪ್ರಸಾದ ಲಡ್ಡು. ಆದರೆ ಇದೀಗ ಅದೇ ಲಡ್ಡುವಿನ ಸಂಗತಿ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಏನು ವಿವಾದ ಅಂದ್ರೆ, ಆ ಲಡ್ಡುವನ್ನ ನಿಮ್ಮಲ್ಲಿ ಸಾಕಷ್ಟು ಜನ ಸೇವಿಸಿರ್ತೀರಿ ಪ್ರಸಾದದ ರೂಪದಲ್ಲಿ. ತುಂಬ ಜನ ಮಾತಾಡೋದನ್ನ ಸ್ವತಃ ನಾನು ಕೇಳಿಸ್ಕೊಂಡಿದ್ದೇನೆ. ನಾವು ಬೇರೆ ಬೇರೆ ಕಡೆಗಳಲ್ಲಿ ಈ ಲಡ್ಡುವನ್ನ ಸೇವಿಸಿದ್ರೂ ಕೂಡ ಆ ಟೇಸ್ಟ್ ಸಿಗೋದಿಲ್ಲ ನಮಗೆ. ಅಲ್ಲಿಯ ಲಡ್ಡುನೇ ಒಂಥರ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಇದೀಗ ಆ ಲಡ್ಡುವಿನಲ್ಲಿ ದನದ ಮಾಂಸದ ಚರ್ಬಿ, ಹಂದಿ ಮಾಂಸದ ಚರ್ಬಿ, ಮೀನಿನ ಎಣ್ಣೆ ಇದೆಲ್ಲವೂ ಕೂಡ ಇದೆ ಎನ್ನುವಂತ ಸಂಗತಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನಿದು ವಿಚಾರ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನ ಸುದ್ದಿಯನ್ನ ನೋಡಿರ್ತೀರಿ, ಕೇಳಿರ್ತೀರಿ, ತುಂಬಾ ಜನ ಗೊಂದಲದಲ್ಲಿದ್ದೀರಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಕ್ಲಾರಿಟಿ ಸಿಗ್ತಾ ಇರೋದಿಲ್ಲ. ಹೀಗಾಗಿ ಕ್ಲಾರಿಟಿ ಕೊಡುವಂತ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಹೋಗ್ತೀನಿ. ಹಾಗೆ ಆರಂಭದಲ್ಲೇ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ. ಹಾಗಾದ್ರೆ ನಾವಲ್ಲಿ ಲಡ್ಡುವನ್ನ ಸ್ವೀಕರಿಸಬಾರ್ದಾ? ಆ ಲಡ್ಡು ಹಾಗಾದ್ರೆ ಕಳಪೆಯ? ತುಂಬಾ ಜನರಿಗೆ ಈಗ ಪ್ರಶ್ನೆ ಇರುತ್ತೆ. ಈಗ ಆ ಲಡ್ಡುವಿನಲ್ಲಿ ಯಾವುದೇ ಸಮಸ್ಯೆಯೂ ಕೂಡ ಇಲ್ಲ. ಈ ಹಿಂದೆ ಸಮಸ್ಯೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನೂ ಕೂಡ ಸರಿಪಡಿಸಲಾಗಿದೆ. ಈಗ ಇರುವಂತಹ ಲಡ್ಡು ಇದೆಯಲ್ಲ, ಸರಿಯಾದ ಮಾರ್ಗದಲ್ಲಿ ಆ ಲಡ್ಡುವನ್ನ ತಯಾರಿ ಮಾಡಲಾಗ್ತಾ ಇದೆ. ಕರ್ನಾಟಕದ ಹೆಮ್ಮೆ Nandini brand, K M F ನ ನಂದಿನಿ ಬ್ರ್ಯಾಂಡ್ ಇದೆಯಲ್ಲ, ಆ ತುಪ್ಪದಲ್ಲೇ, ಅತಿ ಶ್ರೇಷ್ಠವಾದಂಥ ತುಪ್ಪದಲ್ಲೇ ಲಡ್ಡುವನ್ನ ತಯಾರಿಸಲಾಗ್ತಾ ಇದೆ. ಹೀಗಾಗಿ ಈಗ ಲಡ್ಡುವನ್ನ ಸೇವಿಸೋದಿಕ್ಕೆ ಯಾವ ಹಿಂಜರಿಕೆಯೂ ಬೇಡ. ಹಾಗಾದ್ರೆ ಇದು ಆರೋಪ ಏನು ಏನೇನು ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಈ ಆರೋಪವನ್ನ ಮಾಡ್ತಾ ಇದ್ದ ಹಾಗೆ ನಿನ್ನೆ ಒಂದು ಸಂಚಲನವೇ ಮೂಡಿಸಿಬಿಡ್ತು. ಚಂದ್ರಬಾಬು ನಾಯ್ಡು ಸುಖ ಸುಮ್ಮನೆ ಆರೋಪ ಮಾಡಿರಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡು, ಸರಿಯಾದಂಥ ಪುರಾವೆಯನ್ನ ಇಟ್ಕೊಂಡು ಆರೋಪ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಅವ್ರು ಮಾಡಿದಂಥ ಆರೋಪ ಅದೇ. ಈ ಹಿಂದೆ Y S R C P ಸರ್ಕಾರ ಇತ್ತಲ್ಲ, ಜಗನ್ಮೋಹನ್ ರೆಡ್ಡಿ ಸರ್ಕಾರ, ಜಗನ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಜನರ ಭಾವನೆ ಜೊತೆಗೆ ಚೆಲ್ಲಾಟವನ್ನ ಆಡಲಾಗಿದೆ. ಉದ್ದೇಶಪೂರ್ವಕವಾಗಿ ಲಡ್ಡುವಿನಲ್ಲಿ ಈ ರೀತಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡುವ ರೀತಿಯಲ್ಲಿ ನೋಡಿಕೊಳ್ಳಲಾಗಿದೆ, ಅಥವಾ ಕಳಪೆ ಲಡ್ಡನ್ನ ಜನರಿಗೆ ವಿತರಿಸುವಂತ ಕೆಲಸವನ್ನ ಮಾಡಲಾಗಿದೆ ಅಂತ ಚಂದ್ರಬಾಬು ನಾಯ್ಡು ಆರೋಪವನ್ನ ಮಾಡಿದ್ರು. ಚಂದ್ರಬಾಬು ನಾಯ್ಡು ಆರೋಪಕ್ಕೆ Y S R C P ನಾಯಕರು ಕೂಡ ತಿರುಗೇಟನ್ನ ಕೊಟ್ಟರು. ನಾವು ಎಲ್ಲಿಗೆ ಬಂದು ಬೇಕಾದ್ರೂ ಆಣೆ ಮಾಡ್ತೀವಿ, ಅಂಥದ್ದೇನು ಕೂಡ ಆಗಿಲ್ಲ, ಆ ರೀತಿಯ ಒಂದಷ್ಟು ತಿರುಗೇಟನ್ನ ಕೊಟ್ಟರು.
ಮಾಜಿ ಅಧ್ಯಕ್ಷರು ಕೂಡ ಅದೇ ಮಾತನ್ನು ಹೇಳಿದ್ರು. ಚಂದ್ರಬಾಬು ನಾಯ್ಡು ಪ್ರಚಾರಕ್ಕೋಸ್ಕರ, ಇನ್ನೊಂದು ಮಗದೊಂದು ರಾಜಕೀಯ ದುರುದ್ದೇಶಕ್ಕೋಸ್ಕರ ಇಂತಹ ಆರೋಪವನ್ನು ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಹೀಗೆ ಆರೋಪ ಪ್ರತ್ಯಾರೋಪ ನಡೆಯುವಂತ ಸಂದರ್ಭದಲ್ಲೇ ಒಂದು ಲ್ಯಾಬ್ ರಿಪೋರ್ಟ್ ಬರುತ್ತೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಆ ಲ್ಯಾಬ್ ರಿಪೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಇದು ಅಧಿಕೃತ ಲ್ಯಾಬ್ ರಿಪೋರ್ಟ್ ಅಂತ ಹೇಳ್ತಾ ಇಲ್ಲ. ಅಂದ್ರೆ ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಧಿಕೃತತೆಯನ್ನು ಕೊಡ್ತಾ ಇಲ್ಲ. ಆದರೆ ಟಿ ಡಿ ಪಿ ಪಕ್ಷದ ವಕ್ತಾರರು ಆ ಲ್ಯಾಬ್ ರಿಪೋರ್ಟ್ ಅನ್ನ ಬಿಡುಗಡೆಗೊಳಿಸಿದ್ರು. ಆ ಲ್ಯಾಬ್ ರಿಪೋರ್ಟ್ನಲ್ಲಿ ಎಲ್ಲ ವಿಚಾರವೂ ಕೂಡ ಪ್ರಸ್ತಾಪ ಆಗಿತ್ತು ಅಥವಾ ಉಲ್ಲೇಖ ಆಗಿತ್ತು. ಏನೇನು? ಹೌದು, ಚಂದ್ರಬಾಬು ನಾಯ್ಡು ಕೇವಲ ಆರೋಪ ಮಾಡ್ತಾ ಇರೋದು ಮಾತ್ರ ಅಲ್ಲ, ನಾವು ಪ್ರಯೋಗಾಲಯದಲ್ಲಿ ಆ ಲಡ್ಡುವನ್ನ ಪರೀಕ್ಷೆಗೆ ಒಳಪಡಿಸಿದ್ದೇವೆ. ಜುಲೈ ನಾಲ್ಕನೇ ತಾರೀಕು ಪರೀಕ್ಷೆಗೆ ಕೊಟ್ಟಿದ್ರು, ಜುಲೈ ಹದಿನಾರನೇ ತಾರೀಕು ನಾವು ರಿಪೋರ್ಟ್ ಅನ್ನ ಕೊಟ್ಟಿದ್ದೇವೆ ಅಥವಾ ನಮ್ಮ ರಿಸಲ್ಟ್ ಅನ್ನ ಕೊಟ್ಟಿದ್ದೇವೆ. ಆ ರಿಸಲ್ಟ್ ಏನ್ ಹೇಳುತ್ತೆ ಅಂದ್ರೆ, ಈ ಲಡ್ಡುಗೆ ಒಂದು ತುಪ್ಪವನ್ನ ಬಳಸಲಾಗಿದೆ. ಲಡ್ಡುಗೆ ತುಪ್ಪ ಬಳಸ್ತಾರೆ, ನಿಮಗೆ ಗೊತ್ತಿರುವಂತ ಸಂಗತಿ. ಆ ತುಪ್ಪದಲ್ಲಿ ಇಲ್ಲಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಆ ತುಪ್ಪದಲ್ಲಿ, ಆ ತುಪ್ಪ ಅಂದ್ರೆ ನಮ್ಮ ಕೆ ಎಂ ಎಫ್ ತುಪ್ಪ ಅಲ್ಲ. ಯಾಕೆ ಅನ್ನೋದನ್ನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ನಮ್ಮ ಕೆ ಎಂ ಎಫ್ ಬಗ್ಗೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಚಾರವೂ ಕೂಡ ಹೌದಿದು. ನಮ್ಮ ಕೆ ಎಂ ಎಫ್ ತುಪ್ಪ ಅಲ್ಲ. ತುಂಬಾ ಜನರಿಗೆ ತಲೆಯಲ್ಲಿರೋದೇನಪ್ಪಾ ಅಂದ್ರೆ, ಹೌದು ನಮ್ಮ ಕೆ ಎಂ ಎಫ್ ತುಪ್ಪನೇ ಬಳಸ್ತಾ ಇದ್ರಲ್ಲ, ಆ ಕೆ ಎಂ ಎಫ್ ತುಪ್ಪನೇ ಹಾಗಾದ್ರೆ ಕಳಪೆನಾ ಅಂತ. ಅಲ್ಲ, ನಮ್ಮ ನಂದಿನಿ ತುಪ್ಪ ಅಲ್ಲ. ನಂದಿನಿ ತುಪ್ಪದ ಬದಲಾಗಿ ತಮಿಳುನಾಡು ಮೂಲದ ಒಂದು ತುಪ್ಪವನ್ನು ಬಳಸಲಾಗ್ತಿತ್ತಲ್ಲ, ಆ ತುಪ್ಪದಲ್ಲಿ ಗೋಮಾಂಸದ ಕೊಬ್ಬು ಅಥವಾ ಚರ್ಬಿ ಇದೆ, ಮೀನಿನ ಎಣ್ಣೆ ಇದೆ, ಹಂದಿಯ ಕೊಬ್ಬಿನ ಅಂಶ ಇದೆ, ಇನ್ನು ಬೇರೆ ಬೇರೆ ಯಾವ್ದ್ಯಾವ್ದೋ ಕೊಬ್ಬನ್ನ, ವೆಜಿಟೇಬಲ್ ಕೊಬ್ಬು ಸೇರಿದಂತೆ ಬೇರೆ ಬೇರೆ ಎಲ್ಲವನ್ನೂ ಕೂಡ ಅದರಲ್ಲಿ ಮಿಕ್ಸ್ ಮಾಡಲಾಗಿದೆ. ಆ ಕಳಪೆ ತುಪ್ಪದಲ್ಲಿ ಈ ಲಡ್ಡುವನ್ನ ತಯಾರಿ ಮಾಡಿ ಜನರಿಗೆ ವಿತರಿಸುವಂತ ಕೆಲಸವನ್ನ ಮಾಡಲಾಗಿದೆ ಅನ್ನೋದನ್ನ ಆ ಲ್ಯಾಬ್ ರಿಪೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದೆ. ಇದು ಅಸಲಿ ವಿಚಾರ. ಅಂದ್ರೆ ಲಡ್ಡುವಿನಲ್ಲಿ ಎಲ್ಲ ಚರ್ಬಿಯೂ ಕೂಡ ಇದ್ದಿದ್ದು ಹೌದು, ಆದ್ರೆ ಈಗಿಲ್ಲ, ಈಗ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಈ ಹಿಂದೆ ದೇವಸ್ಥಾನಕ್ಕೆ ಹೋಗಿ ಲಡ್ಡನ್ನ ಸೇವಿಸುವಂಥವರು ಇದೆಲ್ಲವನ್ನು ಕೂಡ ಸೇವಿಸಿರಬಹುದು. ಅಂದ್ರೆ ಈ ದನದ ಚರ್ಮಿ, ಗೋಮಾಂಸದ ಅಂದ್ರೆ ಚರ್ಬಿ, ಹಾಗೆ ಹಂದಿಯ ಕೊಬ್ಬಿನಾಂಶ, ಮೀನೆಣ್ಣೆ, ಇದೆಲ್ಲವನ್ನು ಕೂಡ ಲಡ್ಡು ಸಹಿತವಾಗಿ ನೀವು ಸ್ವೀಕರಿಸಿರಬಹುದು. ಆದ್ರೆ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಸ್ವೀಕರಿಸಿ ಆಗಿದೆ. ಈಗ ಇನ್ನೇನೋ ಮಾಡ್ತೀವಿ ಅಂದ್ರೆ ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದೆಲ್ಲವೂ ಕೂಡ ಮುಗಿದು ಹೋಗಿದೆ. ಆದ್ರೆ ಈಗ ಅಂತಹ ಎಡವಟ್ಟನ್ನ ಮಾಡ್ತಾ ಇಲ್ಲ. ಹಾಗಾದ್ರೆ ಎಡವಟ್ಟಾಗಿದ್ದು ಎಲ್ಲಿ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಹಿಂದೆ ಏನಾಗುತ್ತೆ, ಜಗನ್ಮೋಹನ್ ರೆಡ್ಡಿ ಸರ್ಕಾರ ಬರ್ತಾ ಇದ್ದ ಹಾಗೆ ಈ ಹಿಂದಿನಿಂದಲೂ ಕೂಡ ಹೆಚ್ಚು ಕಡಿಮೆ ಒಂದು ಐವತ್ತು ವರ್ಷದಿಂದ ಕರ್ನಾಟಕದ ನಂದಿನಿ ತುಪ್ಪವನ್ನೇ ಲಡ್ಡುವಿಗೆ ಬಳಸಲಾಗ್ತಾ ಇತ್ತು. ಜಗನ್ಮೋಹನ್ ರೆಡ್ಡಿ ಬರ್ತಾ ಇದ್ದ ಹಾಗೆ ಈ ರೇಟ್ ಕಂಪ್ಯಾರಿಸನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜಗನ್ ವಾದ ಏನಾಗಿತ್ತಪ್ಪ ಅಂದ್ರೆ, ನಂದಿನಿ ತುಪ್ಪದ ಬೆಲೆ ಜಾಸ್ತಿ, ಕ್ವಾಲಿಟಿ ನಾವು ಒಪ್ಕೊಳ್ತೀವಿ, ಬೆಲೆ ಜಾಸ್ತಿ, ಆ ಬೆಲೆನ ನಮಗೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಇದೇ ಬಹಳ ಅಚ್ಚರಿಯ ಸಂಗತಿ. ತಿರುಪತಿ ದೇವಾಲಯಕ್ಕೆ ಆ ಪರಿಯಾದಂಥ ಆದಾಯ ಬರುತ್ತೆ, ಅಂಥದ್ರಲ್ಲಿ ಸರಿಯಾದಂಥ ಒಂದು ಕ್ವಾಲಿಟಿಯ ಲಡ್ಡುವನ್ನು ವಿತರಿಸೋಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಬಳಸುವಂಥ ತುಪ್ಪ ಕ್ವಾಲಿಟಿ ತುಪ್ಪ ಅಂತ ಒಪ್ಕೊಳ್ತೀರಿ, ನಂದಿನಿ ತುಪ್ಪ, ಅದರ ಕ್ವಾಲಿಟಿ ತುಪ್ಪವನ್ನು ಕೊಡೋದಕ್ಕೆ ರೆಡಿ ಇಲ್ಲ, ರೇಟ್ ಜಾಸ್ತಿ ಎನ್ನುವ ಕಾರಣಕ್ಕಾಗಿ. ಹೀಗಾಗಿ ಕೆ ಎಂ ಎಫ್ ತುಪ್ಪವನ್ನು ಸ್ಟಾಪ್ ಮಾಡಿ ಬಿಡ್ತಾರೆ. ದೊಡ್ಡ ಮಟ್ಟಿಗೆ ಸುದ್ದಿಯಾಗಿತ್ತು, ನೀವೆಲ್ಲರೂ ಕೂಡ ಕೇಳಿರ್ಬೋದು. ತಿರುಪತಿಗೆ ನಮ್ಮ ಕೆ ಎಂ ಎಫ್ ತುಪ್ಪ ಹೋಗ್ತಿತ್ತು, ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಸ್ಟಾಪ್ ಆಗಿತ್ತು. ಅದರ ಬದಲಾಗಿ ತಮಿಳುನಾಡು ಮೂಲದ ಕಂಪನಿಯೊಂದಕ್ಕೆ ಗುತ್ತಿಗೆಯನ್ನು ಕೊಡಲಾಗಿತ್ತು. ಅಲ್ಲಿ ಆಗಿದ್ದು ಎಡವಟ್ಟು. ಆಗಲೂ ಕೂಡ ಕೆ ಎಂ ಎಫ್ ಎಚ್ಚರಿಕೆಯನ್ನು ಕೊಟ್ಟಿತ್ತು, ನೀವು ಬೇರೆ ತುಪ್ಪವನ್ನು ಬಳಸಿದ್ರೆ ಅದು ಕಳಪೆ ಇರುತ್ತೆ, ದಯವಿಟ್ಟು ಭಕ್ತರ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಬೇಡಿ, ನಂದಿನಿ ತುಪ್ಪವನ್ನೇ ಬಳಸಿ, ನಾವು ಅತ್ಯಂತ ಕ್ವಾಲಿಟಿ ಆಗಿರುವಂಥ ತುಪ್ಪವನ್ನು ಕೊಡ್ತೀವಿ ಅಂತ. ಆದರೆ ಸರ್ಕಾರ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಅದರ ಬದಲಾಗಿ ಇನ್ಯಾವುದೋ ತುಪ್ಪವನ್ನು ಬಳಸಿದ್ರು, ಅದರಲ್ಲಿ ಇದೆಲ್ಲ ಅಂಶವೂ ಕೂಡ ಮಿಕ್ಸ್ ಆಗಿತ್ತು. ಈ ವಿಚಾರ ಈಗ ಹೊರಗಡೆ ಬಂದಿದೆ. ಈಗಲೇ ಯಾಕೆ ಹೊರಗಡೆ ತಂದ್ರು ಅಂದ್ರೆ, ರಿಪೋರ್ಟ್ ಬಂದು ಬಹಳ ಟೈಮ್ ಆಯ್ತು, ಒಂದ್ ಎರಡು ತಿಂಗಳು ಆಯ್ತು. ಆದ್ರೆ ಅದಕ್ಕೆ ಪೂರಕವಾದಂಥ ಇನ್ನಷ್ಟು ದಾಖಲೆಯನ್ನ ಸಂಗ್ರಹಿಸ್ತಾ ಇದ್ರು. ಯಾಕಂದ್ರೆ ಸುಖ ಸುಮ್ಮನೆ ಆರೋಪವನ್ನು ಮಾಡಿಬಿಟ್ರೆ ಅದು ಸಂಚಲನವನ್ನೇ ಮೂಡಿಸ್ಬಿಡುತ್ತೆ, ಭಕ್ತರ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡ್ದಂಗೆ ಆಗ್ಬಿಡುತ್ತೆ. ಹೀಗಾಗಿ ಇಲ್ಲಿವರೆಗೆ ಕಾಯ್ತಾ ಇದ್ರು, ಈಗೆಲ್ಲವೂ ಕೂಡ ಸಿಕ್ಕಾಗಿದೆ. ಈ ಕಾರಣಕ್ಕಾಗಿ ಚಂದ್ರಬಾಬು ನಾಯ್ಡು ಇಂಥದ್ದೊಂದು ಆರೋಪವನ್ನ ಮಾಡಿದ್ದಾರೆ. ಇದೀಗ ಟಿಡಿಪಿಯ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಕೂಡ ಒಪ್ಕೊಂಡಿದ್ದಾರೆ, ಹೌದು ಆ ತುಪ್ಪದಲ್ಲಿ ಇಂತಹ ಅಂಶ ಇತ್ತು ಅಂತ ಹೇಳಿ. ಇದು ಈ ಹಿಂದೆ ಆಗಿರುವಂತ ಎಡವಟ್ಟದು. ಆಗಿರುವಂತ ಎಡವಟ್ಟನ್ನ ಮತ್ತೆ ಸರಿಪಡಿಸೋಕೆ ಸಾಧ್ಯ ಆಗೋದಿಲ್ಲ. ಮುಂದೆ ಇಂತಹ ಎಡವಟ್ಟು ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಅಂತಹ ಕೆಲಸವನ್ನ ಇದೀಗ ಚಂದ್ರಬಾಬು ನಾಯ್ಡು ಮಾಡ್ತಾ ಇದ್ದಾರೆ. ಈಗ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿರೋದು ವೈ ಎಸ್ ಆರ್ ಸಿ ಪಿಯ ಜಗನ್ಮೋಹನ್ ರೆಡ್ಡಿ ಸರ್ಕಾರಕ್ಕೆ. ಈಗ ಟಿ ಡಿ ಪಿ ಕೂಡ ಅದೇ ಪ್ರಶ್ನೆ ಮಾಡ್ತಾ ಇದೆ. ಕರ್ನಾಟಕದಿಂದ ಶ್ರೇಷ್ಠವಾದಂಥ ತುಪ್ಪ ಬರ್ತಾ ಇತ್ತು, ಯಾಕೆ ಅದನ್ನ ಸ್ಟಾಪ್ ಮಾಡಿದ್ರಿ ಅಂದ್ರೆ ಉದ್ದೇಶಪೂರ್ವಕವಾಗಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ರ, ಅಥವಾ ಇಲ್ಲೂ ನಾವೇನಾದ್ರೂ ಹಣವನ್ನು ಉಳಿಸಬೇಕು ಎನ್ನುವ ಕಾರಣಕ್ಕಾಗಿ ಹೀಗೆ ಮಾಡಿದ್ರ, ಅಥವಾ ನಿಮ್ಮ ಉದ್ದೇಶ ಏನಾಗಿತ್ತು ಅಂತ ಟಿ ಡಿ ಪಿ ಇದೀಗ ಪ್ರಶ್ನೆ ಮಾಡ್ತಾ ಇದೆ. ಯಾಕಂದ್ರೆ ಇಲ್ಲಿ ನಾನ್ ವೆಜ್ಜು ವೆಜ್ಜು ಅದೆಲ್ಲ ಪ್ರಶ್ನೆ ಅಲ್ಲ. ಇಲ್ಲಿ ಏನು ಲಡ್ಡು ಅಂದಾಗ ಏನೋ ಹಸಿವಾಯ್ತು ಅಂತ ಅಲ್ಲಿ ಲಡ್ಡನ್ನು ತಿನ್ನಲ್ಲ ಯಾರು, ಅಥವಾ ಲಡ್ಡುನ ಟೇಸ್ಟಿಗೋಸ್ಕರ ಅಲ್ಲಿ ತಿನ್ನೋದಿಲ್ಲ. ತಿರುಪತಿಯ ಲಡ್ಡು ಅಂದ್ರೆ ಜನರಿಗೊಂದು ವಿಶೇಷವಾದಂಥ ಭಾವನೆ, ಅದ್ರ ಮೇಲೆ ಒಂದು ವಿಶೇಷವಾದಂಥ ಭಕ್ತಿ, ನಂಬಿಕೆ ಎಲ್ಲವೂ ಕೂಡ ಅಡಕವಾಗಿರುವಂಥ ಲಡ್ಡು ಅದು. ಆ ಲಡ್ಡುವಿನಲ್ಲೇ ನೀವು ಇಂಥದ್ದೆಲ್ಲ ಕಳಪೆ ತುಪ್ಪವನ್ನು ಬಳಸಿ ನೀವು ಜನರಿಗೆ ತಿನ್ನಿಸ್ತೀರಿ ಅಂದ್ರೆ ನಾಚಿಕೆ ಆಗಬೇಕು ನಿಮ್ಮೆಲ್ರಿಗೂ ಕೂಡ. ದೇವಸ್ಥಾನಕ್ಕೆ ಆ ಪರಿಯಾದಂಥ ಆದಾಯ ಬರುತ್ತೆ, ನೀವೊಂದು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲೂ ಕೂಡ ನೀವೇನೋ ದುಡ್ಡಿನ ವ್ಯವಹಾರದ ಯೋಚನೆಯನ್ನ ಮಾಡ್ತೀರಿ ಅಂದ್ರೆ ನಾಚಿಕೆ ಆಗಬೇಕು ನಿಮ್ಮೆಲ್ರಿಗೂ ಕೂಡ.
ಭಕ್ತಿ ಎಂದಾಗ ಅವರವ್ರಿಗೆ ಬಿಟ್ಟಂತ ವಿಚಾರ ಬಿಡಿ. ಒಬ್ಬರೊಬ್ಬರ ಭಕ್ತಿ ಒಂದೊಂದು ರೀತಿಯಲ್ಲಿ ಇರುತ್ತೆ, ಒಬ್ಬೊಬ್ಬರ ನಂಬಿಕೆ ಇರುತ್ತೆ, ಒಬ್ಬೊಬ್ಬರ ನಂಬಿಕೆ ಇರೋದಿಲ್ಲ. ಅದೆಲ್ಲವೂ ಕೂಡ ಅವರವ್ರಿಗೆ ಬಿಟ್ಟಂತ ವಿಚಾರ. ಆದರೆ ಜನರ ಭಾವನೆಗಳ ಜೊತೆಗೆ ಯಾವತ್ತೂ ಕೂಡ ಆಟ ಆಡುವಂಥ ಕೆಲಸವನ್ನ ಮಾಡಬಾರ್ದು. ಇದು ನಿಜವಾಗ್ಲೂ ಜನರ ಭಾವನೆ ಜೊತೆಗೆ ಆಟ ಆಡಿದಂಥ ಕೆಲಸವೇ. ಈ ಕಾರಣಕ್ಕಾಗಿ ಸಮಗ್ರವಾದಂಥ ತನಿಖೆ ಆಗಲೇಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಯಾರು ತಪ್ಪು ಮಾಡಿದ್ದಾರೋ ಅವ್ರನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಮಾಡುವಂಥ ಕೆಲಸ ಆಗಲೇಬೇಕಾಗತ್ತೆ. ಇದರ ನಡುವೆ ಒಂದು ಹೆಮ್ಮೆಯ ಅಥವಾ ಖುಷಿಯ ವಿಚಾರ ಅಂದ್ರೆ ಅದು ನಮ್ಮ ಕೆ ಎಂ ಎಫ್ ನಂದಿನಿ ತುಪ್ಪಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೆ ಮತ್ತೆ ನಂದಿನಿ ತುಪ್ಪ ಅಥವಾ ನಂದಿನಿಯ ಪ್ರಾಡಕ್ಟ್ಗಳು ಎಷ್ಟು ಶ್ರೇಷ್ಠ, ಯಾವ ಪರಿಯಾದಂಥ ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಇಲ್ಲೂ ಕೂಡ ಆಗಿದ್ದದೆ ನಂದಿನಿ ತುಪ್ಪಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಕೂಡ ಹೆಮ್ಮೆ ಆಗ್ತಿದೆ. ಮತ್ತೊಮ್ಮೆ ನಾವೆಲ್ಲರೂ ಕೂಡ ವಾಹ್, ನಮ್ಮ ಕರ್ನಾಟಕದ ಬ್ರ್ಯಾಂಡ್ ಇದು ಶ್ರೇಷ್ಠವಾದಂಥ ಬ್ರ್ಯಾಂಡ್ ಅಂತ ನಮ್ಮ ಬೆನ್ನು ತಟ್ಟಿಕೊಳ್ಳುವಂತ ಖುಷಿ ನಮ್ಮೆಲ್ಲರಿಗೂ ಕೂಡ. ಆದರೆ ಬೇಸರದ ಸಂಗತಿ ಅಂದ್ರೆ ಈ ಹಿಂದೆ ವಿತರಿಸಲಾಗಿರುವಂಥ ಲಡ್ಡುವಿನಲ್ಲಿ ಈ ಎಲ್ಲ ಅಂಶಗಳು ಕೂಡ ಇತ್ತು. ಬಂಧುಗಳು, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ನಿಮ್ಗೇನಾದರೂ ಮುಂಚೆ ತಿಂತ ಇದ್ದಂಥ ಲಡ್ಡುಗೂ ಇತ್ತೀಚೆಗೆ ನೀವು ಸ್ವೀಕರಿಸಿರುವಂಥ ಲಡ್ಡುವನ್ನು ತಿಂದಾಗ ಇಲ್ಲೇನೋ ಟೇಸ್ಟಲ್ಲಿ ವ್ಯತ್ಯಾಸ ಇದೆ, ಇಲ್ಲೇನೋ ಆಗಿರಬಹುದು ಅಂತ ಅನುಮಾನ ಬಂದಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.